ಹೈದರಾಬಾದ್ ಕರ್ನಾಟಕ ಅಗ್ದಿ ಮುಸಲ್ಮಾನರು ನಾವು ಅಗ್ದಿ ದೋಸ್ತ್. ಅಣ್ಣ ಭಾಷೆಗೂ ಹೆಣ್ಣು ದೇಖ್ನೆ ಕೆ ಲಿಯೆ ಅವ ಮುಸ್ಲಿಂ ಆದರೂ ಇಲ್ಲೇ ಹುಟ್ಟಿ ಬೆಳೆದಿರ್ತಾನ, ನಮ್ಮ ಜೊತೆಗೆ ಬೆಳಿತಾನ, ನಮ್ಮ ಜೊತೆಗೆ ತಿಂತಾನ, ನಮ್ಮ ಜೊತೆಗೆ ಸಾಯ್ತಿರ್ತಾನ. ಅವನು ಮುಸ್ಲಿಮು ಹಿಂದಿ ಮನಿ ಮಾತು ಅನ್ನೋದಕ್ಕೆ ಅವ ಬೇಕಂತ ಇವ ಕನ್ನಡದಾಗ ಹಿಂದಿ ಮಾಡಿ ಹೇಳ್ತಿರ್ತಾನೆ ರೀ. ಅಣ್ಣ ಭಾಷೆಕ ಬಶೀರ ಮಾಲೂಮ್ ಹೈ ಕ್ಯಾ ತುಮೆ ಕ್ಯಾ ಬಾ ಅಂದವ. ಅಣ್ಣ ಭಾಷೆಗೂ ಹೆಣ್ಣು ದೇಖ್ನೆ ಕೆ ಲಿಯೆ ಒನ್ನೂರು ಗಯತ. ಕತ್ಲಂದ್ರೆ ಕತ್ಲ ಬಾ. ಹೆಣ್ಣು ನೋಡಕ ಬಗಲನ ಹಳ್ಳಿಗೆ ಜಾಯತ. ದೇಖ್ ಬಶೀರ, ಕೈಯಾಗ ಕಂದಿಲ್ ನೈ, ಬ್ಯಾಟ್ರಿ ನೈ. ಅಮಾಸಿ ಕತ್ಲ ಬಾ ಬಶೀರ. ಕತ್ಲಂದ್ರೆ ಕತ್ಲ ಬಾ, ಪೈದಲ್ ಚಲ್ ರಹಾ ಥಾ ಯೂಂ. ಉಸ್ ವಕ್ತ್ ಬಶೀರ ಕಳ್ಳಿ ಸಾಲ್ ಮೇ ಕರೆ ಹಾವು ಸಳ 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 ಗಯ. ಕತ್ಲ, ಅಮಾಸಿ ಕತ್ಲ ಬಾ ಅಂತಾನ ಮತ್ತೆ. ಅಮಾಸಿ ಕತ್ಲ ಬಾ, ಕಳ್ಳಿ ಸಾಲ್ ಮೇ ಹಾವು ಸಳ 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 ಗಯ. ತೂ ಕ್ಯಾ ಕರೆ ಬಾ ಅಂದವ. ಮೈ ಕ್ಯಾ ಕರ್ತು ಬಾ? ಬಾಜುಯಾಗ ಬಡಗಿ ತಾ. ಬಡಗಿ ತಗೊಂಡ್ ಬೆನ್ನ ಹತ್ಯ. ಹಾವು ಪುಸುಕ್ನೆ ಗುದ್ ಮೇ ಗಯ. ಗುದ್ದು छोटा था बशीरा, पूरा हाव अंदर नहीं घुसा, बाल इतने से बाहर बचा. मैं दो बल से बाला यूं पकड़ के नागप्पा को ಹೊರಗೆಳೆ. ನಾಗಪ್ಪ ಹೊರಗಾಕು यूं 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 ಆಡ್ನ್ಯಾಲಾಗ್ಯ. ಬಳೆ ಬಡಕದ ಹಾಳು ಹೆಡಿಯತ್ತಿ ಕಾಳಿಂಗ ಸರ್ಪ ಅನ್ರಿ ಅದು. ಅವ್ ಹೇಳೋದು ನೋಡ್ರಿ, यूं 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 ಆಡ್ನ್ಯಾಲಾಗ್ಯ. ತೂ ಕ್ಯಾ ಕರೆ ಬಾ, ಮೈ ಕ್ಯಾ ಕರ್ತು ಬಾ? ಬಾಜುಯಾಗ ದೊಡ್ಡ ಕಲ್ಲು ಪಡ್ಯಾತ. ಕಲ್ಲು ತಗೊಂಡು ಏಕ್ ನಾಗಪ್ಪ ಹೆಡಿಕು ಮಾರ ಮಾರ್ಯ ಎತ್ತಿ ಹಾಕ್ಯಾ ಕಲ್ಲು. ನಾಗಪ್ಪ ಬೆನ್ನ ಹತ್ಯಾ ಮುಜೆ, ನೈಮ್ ಕುಂಡಿ ಕಾಲು ಹಚ್ಕೊಂಡು ಓಡ್ಯಾ. ಅದನ್ನ ನೋಡಿ ಓಡಿ ಹೋಗೋದನ್ನ ಸಹಿತ ಎಷ್ಟು ಚಂದ ಮಾತಾಡ್ತಾರೆ. ಸಾಯಂಕಾಲ ಆತು ಅಂದ್ರ ಸೊಸಿ ಗೆಳತಿ ಆಕಿನ ಮಾತಾಡ್ಸಕ್ ಮನೆಗೆ ಬರ್ತಾಳ್ರಿ. ಪಾಪ ಇದು ಅತ್ತಿ ಹೊರಗೆ ಬಂದು ಕುಂದಿರ್ತೈತವ. ಯಾಕವ್ವ ನೀನು ಸೊಸಿ ಗೆಳತಿ ಬಂದ್ಗಳು ನೀ ಹೊರಗೆ ಬಂದು ಕುಂದಿರ್ತಿ? ಯವ್ವ ನನ್ನ ಅಡ್ಕೆ ಅಂತ ಅಲ್ಲಿ ಕುಂತು ಕೇಳಲಾರೆ ನಾನು, ಅದಕ್ಕೆ ನಾ ಹೊರಗೆ ಬಂದು ಕುಂದಿರ್ತೀನಿ ಅಂತ ಪಾಪ ಅದು. ಹಂಗೆ ಅದು ಹೊರಗೆ ಬಂದು ಕುಂತಿತ್ತು. ಸೊಸಿ ಸೊಸಿ ಗೆಳತಿ ಮಾತಾಡಕತ್ತಿದ್ರು. 5 ಏನ 8 ವರ್ಷದ ಒಂದು ಹುಡುಗಿ ಇತ್ತು. ಅವ್ರ ಮುಂದೆ ಬಂದು ಅವ್ರ ಅಜ್ಜಿ ಮುಂದೆ ನಿಂತು, "ಅಜ್ಜಿ, ನಿಂಗೆ ಡಮ್ ಅನ್ನಕ್ಕೆ ಬರಲ್ವಾ?" ಅಂತ. ಏಯ್, ಪಟಾಕಿ ಹಾರಿಸ್ಬೇಕಾಗಿತ್ತಾನ? ಬಾಯಲ್ಲಿ ಡಮ್ ಅನ್ನಂಗಿಲ್ಲ, ಪಟಾಕಿ ಹಾರಿಸ್ಬೇಕಾ? ದುಡ್ಡು ಬೇಕಾ? ಪಟಾಕಿ ಅಂತೆ. ನೀನು ಬಾಯಿಂದ ಡಮ್ ಅನ್ನಕ್ಕೆ ಬರಲ್ವಾ? ಬರ್ತದೆ. ಎಲ್ಲೇನು ಡಮ್ ಅಂತ ಅದು ಮುದುಕಿ ಪಾಪ. ಯಾಕೆ ಹಿಂಗೆ ಕೇಳ್ತಿ ಅಂದ್ರೆ ಹೇಳ್ತು, ಒಳಗಡೆ ಅಮ್ಮ ಅವ್ರ ಫ್ರೆಂಡ್ಗೆ ಹೇಳ್ತಿದ್ದಾರೆ, ನಮ್ಮ ಅತ್ತೆ ಡಮ್ ಅಂತಾನೇ ಇಲ್ಲ ಅಂದಿರಲಿಲ್ಲ. ಹಂಗೆ ಎಲ್ಲರನ್ನು ಹೊರಗೆ ಕಳಿಸಿ ಬಂಡಿ ಒರೆಸ್ತಿ. ಬಂಡಿ ಒರೆಸಿ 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 ಬಂದು ನಿಂತು. ಅದು ಹೊರಗೆ ಹೋಗಿತ್ತು ಗಂಡ ಪಾಪ, ಏನೋ ಒಂದು ಫೈಲ್ ಮರ್ತು ಮತ್ತೆ ಒಳಗೆ ಬಂದ್ಬಿಡ್ತು. ರಿವಾಲ್ವರ್ ತಗೊಂಡಿದ್ಲಿಕ್ಕಿ ಲೈಸೆನ್ಸ್ ಮಾಡಿಸಿದ್ಲ ಅದಕ್ಕೆ. ಡ್ರಾ ತೆಗೆದು ಧನ್ ಅಂತ ಹೊಡೆದು ದ್ಯಮ್ ಅಂತ ಬಿದ್ದು ಸತ್ತೋತು ಗಂಡ.
ಬಗಲ ಮನೆಯವ್ರು ಗಾಬರಿ ಆದ್ರೆ, ಇದು ಹೆಣ ಎತ್ಲಿ ಗಂಡನ ಕೊಂದ್ ಬಿಡ್ತಾರೆ. ಇದು ಬಂಡಿ ಸ್ವಚ್ಛ ಇರ್ಬೇಕಾ, ಗಂಡ ಸ್ವಚ್ಛ ಇರ್ಬೇಕು? ಇದಕ್ಕ ಪೊಲೀಸಿಗೆ ನೋಡ್ರಿ, ಇಲ್ಲಿ ಬರ್ರಿ ಪೊಲೀಸ್ರ, ಇದೊಂದು ಹೆಣ್ಮಗಳು ನೆಲ ವರ್ಷ ಹುಚ್ಚಿದ ಐತಿ ಇಲ್ಲಿ, ಅದು ಗಂಡಗ ಹೊಡೆದು ಕೊಂದು ಬಿಡ್ತಿ ನೋಡ್ರಿ, ಬಂದಾನ ಹೊರಗ. ಬಂದು ಬಂದು ಎಲ್ಲಿ ಮನೆ ಅಡ್ರೆಸ್ ಬರ್ಕೊಟ್ಟ ನೋಡ್ರಿ. ಕಿಟಕಿ ಅಷ್ಟು ನೋಡಕತ್ತಿರೋ ಪೊಲೀಸ್. 15 ಮಿನಿಟ್ ಆತ, ಅರ್ಧ ತಾಸಾತ, ಪೊಲೀಸರು ಬರುವಲ್ರು. ಮತ್ತೆ ಫೋನ್ ಮಾಡಿದ್ರು, ಹಲೋ ಬಂದಿರೇನ್ರಿ? ಏ ಬಂದೀವ್ರಿ, ಇಲ್ಲಿ ಬಾಗಲ್ದಾಗ ನಿಂತೀವಿ. ಮತ್ತೆ ಹೋಗ್ರಿ, ಅರೆಸ್ಟ್ ಮಾಡಿ. ಯವ್ವ, ಇನ್ನ ಬಂಡೆ ಯಾರಿಲ್ಲ ಬೇ ಅವರು.